ನಮಸ್ಕಾರ. ಫ್ಲವರ್ ಹಾರ್ನ್ಗಳು ಅಲಂಕಾರಿಕ ಅಕ್ವೇರಿಯಂ ಮೀನುಗಳಾಗಿವೆ. ಪ್ರಕಾಶಮಾನವಾದ ಬಣ್ಣ ಮತ್ತು ತಲೆಯ ಮೇಲೆ ನುಚಲ್ ಹಂಪ್ ಎಂದು ಕರೆಯಲಾಗುವ ವಿಶಿಷ್ಟ ರಚನೆಯಿಂದಾಗಿ ಫ್ಲವರ್ ಹಾರ್ನ್ಗಳು ಗಮನ ಸೆಳೆಯುತ್ತವೆ. ವಾಸ್ತವದಲ್ಲಿ ಫ್ಲವರ್ ಹಾರ್ನ್ಗಳು ಶುದ್ಧ ಪ್ರಭೇದದ ಜೀವಿಗಳಲ್ಲ, ಬದಲಾಗಿ ಇದೊಂದು ಮಿಶ್ರತಳಿ ಆಗಿದೆ. ಇತಿಹಾಸ. ಮಲೇಷ್ಯಾದ ಜನರು ಸ್ಥಳೀಯವಾಗಿ ಕಲೋಯ್ ಎಂದು ಕರೆಯಲಾಗುವ ದೈತ್ಯ ಗೌರಮಿ ಮೀನುಗಳನ್ನು ಬಹಳವಾಗಿ ಇಷ್ಟಪಡುತ್ತಿದ್ದರು. ಕಾರಣ, ಅವರ ಪ್ರಕಾರ ಚಾಚಿಕೊಂಡಿರುವ ಹಣೆ ಮತ್ತು ಉದ್ದನೆಯ ಬಾಲ ಹೊಂದಿದ ಸೀಕ್ಲಿಡ್ಗಳು ಅದೃಷ್ಟವನ್ನು ತರುತ್ತವೆ ಎಂದು ನಂಬುತ್ತಿದ್ದರು. ಹಾಗಾಗಿ 1994ರ ಹೊತ್ತಿಗೆ ಮಧ್ಯ ಅಮೆರಿಕದಿಂದ ರೆಡ್ ಡೆವಿಲ್ ಸೀಕ್ಲಿಡ್ ಮತ್ತು ಟ್ರೀಮ್ಯಾಕ್ ಸೀಕ್ಲಿಡ್ಗಳನ್ನು, ತೈವಾನ್ನಿಂದ ಹೈಬ್ರಿಡ್ ಆದ ಬ್ಲಡ್ ಪ್ಯಾರೆಟ್ ಸೀಕ್ಲಿಡ್ಗಳನ್ನು ಮಲೇಷಿಯಾಕ್ಕೆ ಆಮದು ಮಾಡಿಕೊಂಡು ಈ ಮೂರನ್ನು ಸಂಕರಿಸಿ ಫ್ಲವರ್ ಹಾರ್ನ್ಗಳನ್ನು ಸೃಜಿಸಲಾಯಿತು. 1990ರ ದಶಕದ ಅಂತ್ಯದಲ್ಲಿ ಇವು ಮಲೇಷ್ಯಾದ ಅಕ್ವೇರಿಯಂ ಮಾರ್ಕೆಟ್ನಲ್ಲಿ ಮಾರಾಟಕ್ಕೆ ಲಭ್ಯವಾದವು. ಇವುಗಳನ್ನು US, Asia, ಯುರೋಪಿಯನ್ನ ಹವ್ಯಾಸಿಗಳು ಪೆಟ್ಟಾಗಿ ಸಾಕಿಕೊಳ್ಳುತ್ತಾರೆ. ಇವುಗಳಲ್ಲಿ ಗೋಲ್ಡನ್ ಮಂಕಿ, ಜುಂಜು, ಕಿಂಗ್ ಕಾಂಫಾ, ಕಾಂಫಾ ಮಲೌ ಎಂಬ ಹಲವು ವೈವಿಧ್ಯತೆಗಳಿವೆ. ಮಲೇಷ್ಯಾ ಮತ್ತು ಸಿಂಗಾಪುರದಲ್ಲಿ ಇವುಗಳನ್ನು ನೈಸರ್ಗಿಕ ಪರಿಸರಕ್ಕೆ ಬಿಡುಗಡೆ ಮಾಡಿದ ಕಾರಣದಿಂದಾಗಿ ಇವು ಆಕ್ರಮಣಕಾರಿ ಪೀಡಾಕಾರಿಗಳಾಗಿ ಬದಲಾಗಿವೆ. ಹಾಗಾಗಿ ಇವುಗಳ ಆಮದನ್ನು ಆಸ್ಟ್ರೇಲಿಯಾದಲ್ಲಿ ನಿಷೇಧಿಸಲಾಗಿದೆ. ಇಲ್ಲಿ ನಾವು ಫ್ಲವರ್ ಹಾರ್ನ್ ಸೀಕ್ಲಿಡ್ಗಳನ್ನು ಹೈಬ್ರಿಡ್ಗಳು ಎಂದು ತಿಳಿದೆವು. ಹಾಗೆ ಕೆಲವು ಗಿಳಿ ಪ್ರಭೇದಗಳು, ಉದಾಹರಣೆಗೆ ಮಿಲಿಟರಿ ಮಕಾವ್ ಮತ್ತು ಗ್ರೇಟ್ ಗ್ರೀನ್ ಮಕಾವ್, ಹಾಗೆ ಹಯಾಸಿಂತ್ ಮಕಾವ್ ಮತ್ತು ಲಿಯರ್ ಮಕಾವ್ಗಳು ನೋಟದಲ್ಲಿ ಒಂದೇ ತೆರನಾಗಿದ್ದರೂ ಅವೆರಡೂ ಸಹ ಭಿನ್ನ ಪ್ರಭೇದದ ಜೀವಿಗಳು. ಆದರೆ ನಾಯಿಗಳಲ್ಲಿ ಗ್ರೇಟ್ ಡೇನ್ಗೂ ಚಿವಾವಾಗೂ, ಅದೇ ರೀತಿ ಶಿಜ್ಜುಗೂ ಗ್ರೇಹೌಂಡ್ಗೂ ಬಹಳಷ್ಟು ದೈಹಿಕ, ಮನೋಧರ್ಮ, ಆರೋಗ್ಯ, ಜೀವಿತಾವಧಿ ವಿಚಾರವಾಗಿ ಬಹಳಷ್ಟು ಭಿನ್ನತೆಗಳಿದ್ದಾಗ್ಯೂ ಎಲ್ಲ ನಾಯಿಗಳನ್ನು ಒಂದೇ ಪ್ರಭೇದಕ್ಕೆ ಸೇರಿಸಲಾಗಿದೆ. ಹಾಗಾದರೆ ನಾಯಿಗಳನ್ನು ಒಂದೇ ಪ್ರಭೇದಕ್ಕೆ ಸೇರಿಸಿದರೂ ಬೇರೆ ಪ್ರಾಣಿಗಳನ್ನು ಏಕೆ ಒಂದೇ ಪ್ರಭೇದಕ್ಕೆ ಸೇರಿಸಿಲ್ಲ ಎಂದು ನಿಮಗೆ ಪ್ರಶ್ನೆ ಮೂಡಿರಬಹುದು. ಅವುಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ನಾಯಿಗಳಲ್ಲಿ ಹಲವಾರು ಪ್ರಕಾರಗಳಿದ್ದರೂ ಅವುಗಳ ಜೀನೋಮ್ಗಳು ಏಕರೂಪವಾಗಿರುತ್ತವೆ ಮತ್ತು ಅವುಗಳ ಮಧ್ಯೆ, ಎಂದರೆ ಒಂದೇ ಪ್ರಭೇದದ ಜೀವಿಗಳ ಮಧ್ಯೆ ಕ್ರಾಸ್ ಮಾಡಿಸುವುದನ್ನು ಕ್ರಾಸ್ ಬ್ರೀಡಿಂಗ್ ಎಂದು ಕರೆಯುತ್ತಾರೆ. ಇದರಿಂದ ಹುಟ್ಟುವ ಸಂತಾನವೂ ಸಹ ಸಂತಾನ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಆದರೆ ವಿಭಿನ್ನ ಪ್ರಭೇದಕ್ಕೆ ಸೇರಿಸಲಾದ ಜೀವಿಗಳೆರಡರ ಜೀನೋಮ್ನಲ್ಲಿ ವ್ಯತ್ಯಾಸವಿರುತ್ತದೆ ಮತ್ತು ವಿಭಿನ್ನ ಪ್ರಭೇದದ ಜೀವಿಗಳ ಮಧ್ಯೆ ಕ್ರಾಸ್ ಮಾಡಿಸಿ ಪಡೆಯುವ ಸಂತಾನವನ್ನು ಹೈಬ್ರಿಡ್ ಎಂದು ಕರೆಯುತ್ತಾರೆ. ಹೈಬ್ರಿಡ್ ಆಗಿ ಜನಿಸಿದ ಜೀವಿಗಳಲ್ಲಿ ಸಂತಾನ ಸಾಮರ್ಥ್ಯವು ಇರದೆ ಅವು ಬರಡಾಗಿರುತ್ತವೆ. ಮುಂದುವರೆದಂತೆ ಕ್ರಾಸ್ ಬ್ರೀಡಿಂಗ್ ಮತ್ತು ಹೈಬ್ರಿಡೈಸೇಷನ್ ಮಧ್ಯದ ವ್ಯತ್ಯಾಸಗಳು ಇಂತಿವೆ. ಹೈಬ್ರಿಡೈಸೇಷನ್ ಸ್ವಾಭಾವಿಕವಾಗಿ ಘಟಿಸುವಂಥದ್ದಲ್ಲ, ಅದು ಆಕಸ್ಮಿಕವಾಗಿ ನಡೆಯುವಂಥ ಪ್ರಕ್ರಿಯೆಯಾಗಿದೆ. ಉದಾಹರಣೆಗೆ, ಯಾವುದೋ ಒಂದು ಹುಲಿ ಮತ್ತೊಂದು ಸಿಂಹವನ್ನು ನೋಡಿ ಎಂದಿಗೂ ಆಕರ್ಷಿತವಾಗುವುದಿಲ್ಲ. ಆದರೆ ಒಂದು ಲ್ಯಾಬ್ ನಾಯಿ ಗ್ರೇಟ್ ಡೇನ್ ಈಟಿಗೆ ಬಂದರೂ ಆಕರ್ಷಿತವಾಗಬಹುದು ಅಥವಾ ಚಿವಾವಾ ಹೀಟಿಗೆ ಬಂದರೂ ಆಕರ್ಷಿತವಾಗಬಹುದು. ಎಂದರೆ ಇದರರ್ಥ ಕ್ರಾಸ್ ಬ್ರೀಡಿಂಗ್ ಸ್ವಾಭಾವಿಕವಾಗಿ ಘಟಿಸುವಂತಹ ಪ್ರಕ್ರಿಯೆಯಾಗಿದೆ. ಮುಂಚೆ ಹೇಳಿದಂತೆ ಹೈಬ್ರಿಡ್ಗಳು ಸಹಜವಾಗಿ ಬರಡಾಗಿದ್ದರೂ ಸಹ ಅವು ಸದಾಕಾಲವೂ ಬರಡಾಗಿ ಜನಿಸುವುದಿಲ್ಲ. ಆದರೆ ಕ್ರಾಸ್ ಬ್ರೀಡಿಂಗ್ ಸಂತಾನವು ಎಂದಿಗೂ ಸಂತಾನ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಬ್ರೀಡಿಂಗ್ ಟರ್ಮಿನಾಲಜಿ ಮತ್ತು ಇತರೆ ಸಂಬಂಧಿತ ವಿಡಿಯೋದ ಲಿಂಕ್ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುತ್ತದೆ, ಗಮನಿಸಿ. ಧನ್ಯವಾದಗಳು.